VIJAYA SHREE 1 news. ರೈತರಿಗೆ ಕಳಪೆ ಗೊಬ್ಬರ ವಿತರಣೆ ಮಾಡಿರುವವರ ವಿರುದ್ಧ ತನಿಖೆಯಾಗಬೇಕು, ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹ. ಮೊಳಕಾಲ್ಮೂರು ರೈತರ ಸೇವಾ ಸಹಕಾರ ಸಂಘಗಳಿಗೆ 2021 ಸಾಲಿನ ಹಿಂದೆ ತಯಾರಾದ ಕಳಪೆ ಗೊಬ್ಬರವನ್ನು ರೈತರಿಗೆ ವಿತರಣೆ ಮಾಡಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರಹಳ್ಳಿ ಬಸವರೆಡ್ಡಿ ಆರೋಪಿಸಿದ್ದರು. ಪಟ್ಟಣದ ತಾಲ್ಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಕಚೇರಿ ಮುಖಾಂತರ ಮನವಿಯನ್ನು ಸಲ್ಲಿಸಿ ಮಾತನಾಡಿದರು. ವಿಜಯಶ್ರೀ 1 ನ್ಯೂಸ್ ವರದಿ ಕೆಂದೋಳೆ ಮಲ್ಲಿಕಾರ್ಜುನ್.
ತಾಲೂಕಿನಾದ್ಯಂತ ಸೊಸೈಟಿಗಳ ಮೂಲಕ ವಿತರಣೆ ಮಾಡಿದ್ದಾರೆ. ಅದನ್ನು ಜಿಲ್ಲಾದ್ಯಂತಲೂ ಕೂಡ ವಿತರಣೆ ಮಾಡಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. 6 ವರ್ಷದ ಹಳೆ ಗೊಬ್ಬರವನ್ನ ಸೊಸೈಟಿಗಳ ಮೂಲಕ ರೈತರಿಗೆ ತಲುಪಿಸಿದ್ದು, ಆ ಗೊಬ್ಬರ ಹಾಕಿದ ಮೇಲೆ ಬೆಳೆಗಳೆಲ್ಲ ವಿಫಲವಾಗಿದ್ದಾವೆ. ಅಂತ ವಿಫಲವಾದಂತಹ ಸಮಸ್ಯೆಯನ್ನ ರೈತರು ಹೋಗಿ ಜಂಟಿ ಕೃಷಿ ನಿರ್ದೇಶಕ ಮಂಜುನಾಥ್ ಅವರಿಗೆ ಹೇಳಕ್ ಹೋದ್ರೆ ರೈತರನ್ನ ಅಪಮಾನ ಮಾಡಿದ್ದಾರೆ, ಅಗೌರವ ತೋರಿದ್ದಾರೆ. ಅವ್ರನ್ನ ರೈತರನ್ನ ಅನ್ನದಾತರನ್ನ ಅಪಮಾನ ಮಾಡಿರ್ತಕ್ಕಂಥ ಜಂಟಿ ಕೃಷಿ ನಿರ್ದೇಶಕ ಮಂಜುನಾಥ್ ಅವರನ್ನ ತಕ್ಷಣವೇ ಅಮಾನತ್ ಮಾಡಬೇಕು. ಇಡೀ ಪ್ರಕರಣವನ್ನ ತನಿಖೆ ಮಾಡಬೇಕು. ಮತ್ತೆ ಗೊಬ್ಬರ ಯಾವ ಇಸಿಯಲ್ಲಿ ಬಂದಿದೆ, ಯಾವ ಇಸಿವಿದು ಕೊಟ್ಟರೆ ಅದು ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಸಾಮಾನ್ಯ ಪ್ರಜ್ಞೆ ಕೃಷಿ ಇಲಾಖೆಗಿಲ್ಲ ಅಂತಂದ್ರೆ ನಾಳೆ ರೈತರ ಬದುಕೇನು? ಔಷಧಿಗಳು, ಗೊಬ್ಬರಗಳು, ಬೀಜಗಳು ಇವ್ರ ಮೇಲೆ ಎಲ್ಲ ಕಣ್ಣಾಯಿಸೋದಕ್ಕೆ ಇವರು ಇಲಾಖೆ ಇರೋದು. ಆದ್ರೆ ಇವರು ಜವಾಬ್ದಾರಿತನದಿಂದ ರೈತರನ್ನ ನ್ಯಾಯ ಕೇಳಕ್ ಹೋಗಿರ್ತಕ್ಕಂಥದ್ದು, ನೀವು ಕಳಪೆ ಗೊಬ್ಬರ ಕೊಟ್ಟಿದ್ದೀರಿ ಅಂತ ಹೇಳಕ್ ಹೋಗಿರ್ತಕ್ಕಂಥ ರೈತರಿಗೆ ಅವಮಾನ ಮಾಡಿರೋದು ಖಂಡನೀಯ. ತತ್ಕ್ಷಣವೇ ಸರ್ಕಾರ ಅವರನ್ನ ಅಮಾನತಿನಲ್ಲಿಟ್ಟು ಇಡೀ ಪ್ರಕರಣವನ್ನ ನ್ಯಾಯಾಂಗ ತನಿಖೆ ಅಥವಾ ಇಲಾಖೆ ತನಿಖೆಗೆ ಒಳಪಡಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.